ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ. ಹಿಂದಿನ ಸಂಚಿಕೆಯಲ್ಲಿ ವಿದ್ಯಾರ್ಣವ ತಂತ್ರ ಶ್ರೀ ವಿದ್ಯಾ ರಹಸ್ಯಕ್ಕೆ ಮೂರು ಸಾಧನಾ ಕ್ರಮಗಳಿದಾವೆ ಅಂತ ಹೇಳಿದ್ದೆ. ಖಾದಿ, ಹಾದಿ, ಸಾದಿ ಅನ್ನುವಂಥ ಮೂರು ಕ್ರಮಗಳಿದಾವೆ. ಅದರಲ್ಲಿ ಎರಡರ ಬಗ್ಗೆ ಹೇಳಿದ್ದೆ. ಈಗ ಸಾದಿ ವಿದ್ಯೆ. ಸಾದಿ ವಿದ್ಯೆ ಬಂದು ಮಿಶ್ರ ಕ್ರಮ. ಇದು ಎರಡೂ ವಿದ್ಯೆಗಳನ್ನ ಇಲ್ಲಿ ಬಳಕೆ ಮಾಡಲಾಗತ್ತೆ. ಈ ವಿದ್ಯೆಯನ್ನ ಮಿಶ್ರ ಕ್ರಮ ಅಂತ ಕರೀತಾರೆ. ಇದರಲ್ಲಿ ಖಾದಿ ಮತ್ತು ಹಾದಿ ವಿದ್ಯೆಗಳು ಮಿಶ್ರಣವಾಗಿರ್ತವೆ. ಇಲ್ಲಿ ಆನಂದ ಭೈರವಿ ತಂತ್ರವನ್ನ ಅನುಸರಣೆ ಮಾಡ್ತಾರೆ. ಶ್ರೀ ವಿದ್ಯಾ ಸಾಧನೆ ಒಂದು ಪೂರ್ವ ಶ್ರೀ ವಿದ್ಯಾ ಸಾಧನೆಯ ಮಾರ್ಗವೇ ಶ್ರೀಚಕ್ರ. ಶ್ರೀಚಕ್ರ ಆರಾಧನೆ ಮಾಡೋದೇ ಶ್ರೀ ವಿದ್ಯೆಯ ಒಂದು ಮಾರ್ಗ. ಶ್ರೀಚಕ್ರ ಅಂತ ಅನ್ನೋದನ್ನೇ ಪವಿತ್ರ, ಮಂಗಳಕರ, ಶುಭಕರ ಅನ್ನುವಂಥ ಸಂಕೇತವನ್ನು ಸೂಚನೆ ಮಾಡುತ್ತೆ. ಸಕಲ ಚರಾಚರ ಜಗತ್ತಿಗೂ ಬ್ರಹ್ಮಾಂಡ ಮತ್ತು ಪಿಂಡಾಂಡಗಳೆರಡಕ್ಕೂ ಸೃಷ್ಟಿ ಸ್ಥಿತಿ ಲಯಕ್ಕೂ ಇದು ಅವುಗಳ ಸಾಮರಸ್ಯದ ಸಂಕೇತವೇ ಶ್ರೀಚಕ್ರ. ಈ ಚಕ್ರ ಇದರಲ್ಲಿ ಷೋಡಶಿ ಮತ್ತು ನವಾವರಣ ಮಂತ್ರಗಳೇ ಈ ಚಕ್ರದ ಆಧಾರ, ದೇವಿಯ ಸೂಕ್ಷ್ಮ ರೂಪ. ಇಲ್ಲಿ ಪ್ರಾಚೀನ ಪದ್ಧತಿಯನ್ನ ಆಚರಣೆ ಮಾಡಲಾಗತ್ತೆ. ಈ ಚಕ್ರದ ಸುಮಾರು ಜನ ಪ್ರವರ್ತಕರಿದ್ದಾರೆ ಶ್ರೀ ವಿದ್ಯಾ ರಹಸ್ಯದಲ್ಲಿ. ಈ ವಿದ್ಯೆ ತತ್ರಿಯ ಅರಣ್ಯಕದಿಂದ ಬಂದಿದೆ ಅಂತ ಭಾಸ್ಕರಾಚಾರ್ಯರು ಹೇಳ್ತಾರೆ. ಇದರ ಆಧಾರ ಋಗ್ವೇದದಿಂದಲೇ ಬಂದಿದೆ ಅಂತನ್ನುವಂಥದ್ರೂ ಅವ್ರ ವಾದ ಇದೆ. ಇದರಲ್ಲಿ ವೇದ ಪಾರಂಗತರಾಗಿರ್ತಕ್ಕಂಥ ಹಲವಾರು ಆಚಾರ್ಯರನ್ನ ಅವ್ರ ಹೆಸರಿಸ್ತಾ ಹೋಗ್ತಾರೆ. ಅವ್ರು ಯಾರು ಅಂತ ಕೇಳಿದ್ರೆ, ಕಪಿಲ, ಅತ್ರಿ, ವಸಿಷ್ಠ, ಸನಕಸನಂದನ, ಭೃಗು, ವಾಮದೇವ, ನಾರದ, ಗೌತಮ, ಸುಖಶೌನಕ, ಮಾರ್ಕಂಡೇಯ, ಪರಾಶರ, ಶಂಕರಾಚಾರ್ಯ. ಶಂಕರಾಚಾರ್ಯರ ನಂತರದಲ್ಲಿಯೂ ಕೂಡ ಪದ್ಮಪಾದ, ಗೀರ್ವಾಣ, ವಿದ್ಯಾರಣ್ಯ ಹಲವಾರು ಗುರುಗಳು ಇದನ್ನ ಮುಂದುವರಿಸ್ಕೊಂಡು ಹೋದ್ರು ಅಂತನ್ನುವಂಥದ್ದು ಭಾಸ್ಕರಾಚಾರ್ಯರ ವಾದ. ಇಲ್ಲಿ ನಾನು ಹೇಳ್ತಾ ಇರಬೇಕಾಗಿರೋದು ಭಾಸ್ಕರಾಚಾರ್ಯರು ಬರೆದಿರ್ತಕ್ಕಂಥ ವಿದ್ಯಾರ್ಣವ ತಂತ್ರವನ್ನೇ. ಈ ವಿದ್ಯಾರ್ಣವ ತಂತ್ರದ ಶಂಕರಾಚಾರ್ಯರ ಪೂರ್ವದಲ್ಲಿ ಇದು ತಾಮಸಿಕವಾಗಿತ್ತು. ಅಂದ್ರೆ ದೇವಿ ಮಾಂಸ ಭಕ್ಷಿಣಿಯಾಗಿದ್ಲು. ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥ ಆರಾಧಕರು ಇವಳನ್ನ ಕ್ಷುದ್ರ ಶಕ್ತಿಗೆ ಬಳಸ್ತಿದ್ರು ಅಂತನ್ನುವಂಥದ್ದು ಉಲ್ಲೇಖಗಳು ಸಿಗ್ತವೆ. ಅದು ಕೌಲಿಕ ಕ್ರಮದೊಳಗಡೆ ಬರುತ್ತೆ. ಕೌಲಿಕ ಮಾರ್ಗವೇ ಬೇರೆ ಆಗಿದೆ. ನಾನು ಹೇಳ್ತಾ ಇರಬೇಕಾಗಿರೋದು ಎರಡೂ ಮಿಶ್ರ ಫಲಗಳಿದೆ. ಇದನ್ನ ಶಂಕರಾಚಾರ್ಯರು ತಮಗೆ ಬೇಕಾಗಿರತಕ್ಕಂಥ ಸಾತ್ವಿಕ ಮಂತ್ರಗಳೊಂದಿಗೆ ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಬೀಜಾಕ್ಷರಗಳಿಂದ ಶ್ರೀಚಕ್ರವನ್ನ ಸಮೀಕರಣಗೊಳಿಸ್ತಾರೆ. ಶ್ರೀಚಕ್ರಕ್ಕೆ 9 ಆವರಣಗಳಿದ್ದಾವೆ. 3 ಸೃಷ್ಟಿಗೆ, 3 ಸ್ಥಿತಿಗೆ, 3 ಲಯಕ್ಕಿದ್ದಾವೆ. ಶ್ರೀಚಕ್ರದ ಒಳಗಡೆ 43 ತ್ರಿಕೋಣಗಳಿದ್ದಾವೆ. 24 3 ಗೆರೆಗಳ, 24 2 ರೇಖೆಗಳ ಸಂಧಿಗಳಿದ್ದಾವೆ. 3 ರೇಖೆಗಳಿರುವ ಮರ್ಮ ಮಾರ್ಗ ಮರ್ಮಸ್ಥಳ 20. ಶ್ರೀ ಶಂಕರರು ಶ್ರೀದೇವಿಯನ್ನ ಈ ಜಗತ್ತಿನ ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿ, ಶ್ರೀಚಕ್ರ ಮಂಗಳಕರವಾಗಿರಲಿ ಅಂತ ಶ್ರೀಚಕ್ರವನ್ನ ಸಮೀಕರಣಗೊಳಿಸಿರುವಂಥ ರೀತಿ ಇದೆಯಲ್ಲ, ರೋಮಾಂಚನವಾಗುತ್ತೆ. ಶ್ರೀ ಶಂಕರಾಚಾರ್ಯರು ಮೊದಲು ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿದ್ದು ಮಧುರೈ ಮೀನಾಕ್ಷಿನಲ್ಲಿ. ಶ್ರೀದೇವಿ ಆರಾಧಕರಾಗಿರ್ತಕ್ಕಂಥ ಗುರು ಶಂಕರಾಚಾರ್ಯರು ದೇವಿಯೊಂದಿಗೆ ಅತಿ ದೊಡ್ಡ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ದೇವಿ ಸಾಕ್ಷಾತ್ಕಾರವಾಗಿರ್ತಕ್ಕಂಥ ಶ್ರೀಗಳು ದೇವಿಯನ್ನ ಪಗಡೆಯ ಆಟದ ನೆಪದಲ್ಲಿ ದೇವಿಯನ್ನ ಶ್ರೀಚಕ್ರದ ಒಳಗಡೆ ಬಂಧಿಸಿ ಇಡ್ತಾರೆ.
ಇದೊಂದು ವಿಶೇಷ ಕ್ರಮ. ನಾವು ಯಾವುದೇ ಮನೆಗಳಲ್ಲಾಗಲಿ ಯಾವುದೇ ವಿಶೇಷವಾಗಿರ್ತಕ್ಕಂಥ ಪೂಜಾ ಟೈಮಲ್ಲಿ ಬಹಳಷ್ಟು ದೊಡ್ಡ ಪೂಜೆಗಳನ್ನು, ಯಜ್ಞ ಯಾಗಾದಿಗಳನ್ನು ಎಲ್ಲ ಮಾಡಿಸ್ತೀವಿ ನಾವು. ಮಾಡಿಸಿದ ಮೇಲೆ ಕರೆದಿರಬೇಕಾಗಿರೋ ದೇವರನ್ನ ವಿಸರ್ಜನೆ ಮಾಡ್ತೀವಿ. ಶ್ರೀಚಕ್ರ ಅಂತ ಅನ್ನೋದು ಹಾಗಲ್ಲ. ಶ್ರೀಚಕ್ರ ಅಂತ ಅನ್ನೋದು ಒಂದು ಸಲಿ ನಾವು ಆಮಂತ್ರಣ ಮಾಡಿ ಅದ್ರ ಒಳಗಡೆ ಬಂಧಿಸಿದ್ರೆ ಯಾವ ಕಾರಣಕ್ಕೂ ದೇವಿ ಅದರಿಂದ ಆಚೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯೊಳಗಡೆ ಸದಾ ನೆಲೆಸಿರ್ತಾಳೆ ಅಂತನ್ನುವಂಥ ನಂಬಿಕೆ. ವಿಸರ್ಜನೆಗಿಲ್ಲದ ದೇವತೆ ಆ ರೇಖಾತ್ಮಕ ಚಿತ್ರದಲ್ಲಿ ಸದಾ ಬಂದಿಯಾಗಿರ್ತಕ್ಕಂಥ ದೇವಿಯನ್ನ ಯಾವ್ಯಾವ ದೇವತೆಗಳು ಯಾವ್ಯಾವ ಕೋಣದಲ್ಲಿ ಯಾವ್ಯಾವ ತ್ರಿಕೋಣದಲ್ಲಿ ಬಂದಿಯಾಗಿದ್ದಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದರೆ ಶಂಕರರು ದೇವಿಯನ್ನು ಹೆಂಗೆ ಬಂಧಿಸಿದ್ರು ಅಂತನ್ನುವಂಥದ್ದು ಹೇಳ್ತೀನಿ. ಯಾಕಂದ್ರೆ ಶ್ರೀಚಕ್ರವನ್ನು ಯಾಕೆ ಪೂಜೆ ಮಾಡಬೇಕು, ಯಾಕೆ ಅದಕ್ಕೆ ಇವತ್ತಿಗೂ ಶಕ್ತಿ ಇದೆ, ಯಾಕೆ ಅದು ಇರೋ ಮೈನಲ್ಲಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಯಾಕೆ ಶ್ರೀಚಕ್ರವನ್ನು ಪೂಜೆ ಮಾಡೋರಿಗೆ ವಿಶೇಷ ತೊಂದರೆಗಳು ಬರೋದಿಲ್ಲ ಅಂತನ್ನುವಂಥದಕ್ಕೆ ಹೇಳ್ತೀನಿ. ಶ್ರೀ ಶಂಕರಾಚಾರ್ಯರು ಪಗಡೆ ಆಟದ ನೆಪದಲ್ಲಿ ದೇವಿಯನ್ನ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ ದೇವಿಗೆ, ನಾನು ಪಗಡೆ ಆಟ ಆಡಬೇಕು. ಅದಕ್ಕೆ ದೇವಿ ಒಪ್ಕೊಂತಾಳೆ. ಯಾಕಂದ್ರೆ ಅವಳು ಬೆಳಗಿನ ಜಾವ ಹೋಗ್ಬೇಕು, ಆ ಮಾಂಸ ಭಕ್ಷಣೆ ಮಾಡೋದಕ್ಕೆ ಬೆಳಗಿನ ಜಾವ ಹೋಗ್ಬೇಕು, ತುಂಬಾ ಸಮಯ ಇದೆ. ಶಂಕರರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ದೇವಿ ಪೂಜೆಗೆ ತಗೊಂಡ್ಬಂದಿರ್ತಕ್ಕಂಥ ಅರಿಶಿನ ಕುಂಕುಮ ಗಂಧದಿಂದ ಆ ಮನೆನ ಸಿದ್ಧ ಮಾಡ್ತಾರೆ, ಪಗಡೆ ಮನೆನ ಸಿದ್ಧ ಮಾಡ್ತಾರೆ. ದೇವಿಗೆ ಬಳಸಿರ್ತಕ್ಕಂಥ ಹೂಗಳನ್ನ ಬಳಸಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ತಮ್ಮ ನಡಿಗೆ ಕಾಳುಗಳನ್ನ ಮಾಡ್ತಾರೆ. ದೇವಿ ತಮ್ಮ ದಿವ್ಯ ದೃಷ್ಟಿಯಿಂದ ಪಗಡೆಯನ್ನು ಆಟದ ದಾಳಗಳನ್ನ ಸೃಷ್ಟಿ ಮಾಡಿದ್ರೆ, ದೇವಿ ತನ್ನ ಆಭರಣವಾಗಿರ್ತಕ್ಕಂಥ ಮುತ್ತು ರತ್ನಗಳನ್ನ ತನ್ನ ನಡಿಗೆ ಕಾಯಿಗಳನ್ನ ಮಾಡ್ಕೊಂತಾಳೆ. ದೇವಿ ಗರ್ಭಗುಡಿಯ ಪೀಠದ ಮೇಲೆ ಕುಂತ್ರೆ ಶಂಕರರು ಗರ್ಭಗುಡಿಯ ಹೊಸ್ತಿಲಿಂದ ಆಚೆ ಕುಂತ್ಕೊಂತಾರೆ. ಕುಂತ್ಕೊಂಡ್ಬಿಟ್ಟು ಆಟ ಪ್ರಾರಂಭ ಆಗತ್ತೆ. ಆಟ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಶಂಕರರು ಕೇಳ್ತಾರೆ, ಈ ದಿವ್ಯ ದಾಳಗಳು ನಿನ್ನ ಇಚ್ಛೆಗನುಸಾರವಾಗಿ ಬೀಳ್ತವೆ ಅವು, ಅದಕ್ಕೆ ನನ್ನ ಇಚ್ಛೆಗನುಸಾರವಾಗಿಯೂ ಬೀಳುವಂತ ವರವನ್ನ ನೀನು ನನಗೆ ದಯಪಾಲಿಸಬೇಕು. ಜೊತೆಗೆ ನಾನು ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಈ ಆಟ ಮುಂದುವರಿಸ್ತೀನಿ ಅಂತ ಹೇಳ್ತಾರೆ. ದೇವಿ ಮಗುನ ಪ್ರೀತಿ ಅಲ್ವಾ, ಆಗ್ಲಿ ಅಂತ ಒಪ್ಕೊಂಡು ಆ ವರನ ಕೊಡ್ತಾಳೆ. ಮೊದಲು ದಾಳ ಉರುಳಿಸಿದ್ದು ಶಂಕರರೇ. 9 ಬೀಳುತ್ತೆ. ಅದಕ್ಕೆ ಹೇಳ್ತಾರೆ ಶ್ರೀಚಕ್ರ ರಾಜ ನಿಲಯ ಇದು, ದೇವಿಯ ಶ್ರೀಚಕ್ರಕ್ಕೆ 9 ಆಭರಣಗಳಿದೆ ಅಂತ. ಆಟ ಮುಂದುವರಿಯುತ್ತೆ.
ಶಂಕರಾಚಾರ್ಯರ ಆಸಕ್ತಿ ಮತ್ತು ಭಾರಿ ಕುತೂಹಲಘಟ್ಟವಾಗಿದ್ದದ್ದು ಏನಂತ ಕೇಳಿದ್ರೆ, ದೇವಿಯನ್ನ ಶ್ರೀ ಶಂಕರರು ಆಟದಲ್ಲಿ ಮಗ್ನ ಮಾಡ್ತಾರೆ. ಮಗ್ನ ಮಾಡಿ ಪ್ರತಿ ದಾಳಗಳ ಬಿದ್ದಿರುವಾಗಲೂ ದೇವಿಯ ನಾಮಗಳನ್ನು ಹೇಳ್ತಾನೆ, ದೇವಿ ಸ್ತೋತ್ರಗಳನ್ನ ಹೇಳ್ತಾನೆ. ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಪಕ್ಕದಲ್ಲಿ ಈ ಅರಿಶಿನ ಕುಂಕುಮ ಗಂಧ ಇರುತ್ತಲ್ಲ, ಇದನ್ನ ಬಳಸಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಇಲ್ಲಿರ್ಬೇಕಾಗಿರ್ತಕ್ಕಂಥದ್ದು ಬಿಂದು, ದಶಾರ, ಕೋನ, ನಾಗದಳ, ಷೋಡಶ, ಇಲ್ಲಿರ್ಬೇಕಾಗಿರುವನ್ನೆಲ್ಲನೂ ರಚನೆ ಮಾಡ್ತಾ ಹೋಗ್ತಾರೆ. ಅದರ ಜೊತೆಗೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಅಲ್ಲಿರ್ತಕ್ಕಂಥ ತಾಮಸೀಯ ಗುಣದ ಬೀಜಾಕ್ಷರಗಳಿರ್ತಾವಲ್ಲ, ಆ ಬೀಜಾಕ್ಷರಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಅಳಿಸಿ ಅಳಿಸಿ ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಸಾತ್ವಿಕ ಗುಣದ ಬೀಜಾಕ್ಷರಗಳನ್ನ ಪಿಲ್ ಮಾಡ್ತಾ ಹೋಗ್ತಾರೆ. ಅಷ್ಟೊತ್ತಿಗೆ ಆಗಲೇ 3 ಯಾಮ ಆಗ ಹೋಗಿರುತ್ತೆ. ಇನ್ನೇನು ಕಾಯಿ ಹಣ್ಣಾಗುವಂತ ಸ್ಥಿತಿ, ಹಣ್ಣಾಗುವಂತ ಹಂತದಲ್ಲಿ, ಕೊನೆ ಹಂತದಲ್ಲಿ ದೇವಿಯ ಕಾಯಿ ಇದ್ರೆ ಆಟನೂ ಅವಳ ಕೈಗೇನೆ ಇದೆ. ಕಾಯಿ ಹಾಕಿಬಿಟ್ಟು ದೇವಿ ಏನ್ ಮಾಡ್ತಾಳೆ ಅಂತಂದ್ರೆ ಕಾಯಿನ ಹಣ್ಣು ಮಾಡ್ತಾಳೆ. ಹಣ್ಣು ಮಾಡಿ ಆದ್ಮೇಲೆ ಸೋತಿದ್ದು ಶಂಕರನೇ. ಅವಳಿಗೆ ಅಷ್ಟೊತ್ತಿಗೆ ಊರ್ ಹೊರಗಡೆ ಇರಬೇಕಾಗಿರೋ ಕಹಳೆ ಶಬ್ದ ಆಗತ್ತೆ. ಕಹಳೆ ಶಬ್ದ ಅಂದ್ರೆ ಬೆಳಗಿನ ಜಾವ ಆಗಿದೆ ಅಂತ. ಅವಳು ಬೇಟೆಗೆ ಹೋಗ್ಬೇಕು. ಹೋಗ್ಬೇಕು ಅಂತಂದಾಗ ಶಂಕರರು ಹೇಳ್ತಾರೆ, ಹೆಂಗ್ ಹೋಗ್ತೀಯ ನೀನು ಅಂತ. ಯಾಕಂತ ಕೇಳಿದ್ರೆ ಆಲ್ರೆಡಿ ಅವಳು ಏನಾಗಿರ್ತಾಳೆ ಅಂತ ಕೇಳಿದ್ರೆ ಆ ಮನೆಯೊಳಗಡೆ ಬಂದು ನಿಂತಾಗಿರುತ್ತೆ. ಶಂಕರರು ಹೇಳ್ತಾರೆ, ಇನ್ಮೇಲೆ ನೀನು ಬೇಟೆಗೆ ಹೋಗೋ ಹಾಗಿಲ್ಲ. ಯಾಕೆ ಹೋಗೋ ಹಾಗಿಲ್ಲ ಅಂತ ಕೇಳಿದ್ರೆ, ನೀನು ಇದ್ರೊಳಗಡೆ ಬಂದಿಯಾಗಿದೆಯಾ ಈಗ. ನನ್ನ ಉದ್ದೇಶ ನೀನು ಈ ಪ್ರಪಂಚದಲ್ಲಿರ್ಬೇಕಾಗಿರ್ತಕ್ಕಂಥ ಮಂಗಳಕರ ರೂಪವಾಗಿ ಕಾಣಬೇಕು ನನಗನ್ನುವಂಥ ಉದ್ದೇಶದಿಂದ ನಾನು ಈ ಆಟನ ಆಡಿದ್ದೀನಿ ಅಂತ. ಆದರೆ ಅವಳು ಗೆದ್ದು ಶಂಕರರನ್ನ ಒಲಿಸಿ ಬೇಟೆಗೆ ಹೋಗ್ಬೇಕಾಗಿತ್ತು. ಯಾಕಂತ ಕೇಳಿದ್ರೆ ಮಗುವಿನ ಪ್ರೀತಿ ತಾಯಿಗೂ ಪ್ರೀತಿ ಅಂತ ಅನ್ನುವಂಥ ಕಾರಣದಿಂದ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಒಪ್ಕೊಂತಾಳೆ. ಒಪ್ಕೊಂಡು ಇಬ್ರು ಸೇರಿ ಪ್ರಾರ್ಥನೆ ಮಾಡಿ ಪರಮೇಶ್ವರನ ಕರೆದಾಗ ಪರಮೇಶ್ವರರು ಹೇಳ್ತಾರಂತೆ, ಶಂಕರರು ನನ್ನ ಅಂಶದಿಂದನೇ ಹುಟ್ಟಿದ್ದು, ಲೋಕ ಕಲ್ಯಾಣಾರ್ಥವಾಗಿ ಇದನ್ನ ಸಿದ್ಧ ಮಾಡಿದ್ದು, ನೀನಲ್ಲಿ ಇರಬೇಕು ಅಂತನ್ನುವಂಥ ಕಾರಣದಿಂದ. ಅದಕ್ಕೆ ಇವತ್ತಿಗೂ ಪ್ರತಿಯೊಂದು ಶ್ರೀಚಕ್ರದೊಳಗಡೆ ಇರ್ತಕ್ಕಂಥ ಇವತ್ತಿನ ಬೀಜಾಕ್ಷರಗಳು ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಬೀಜಾಕ್ಷರಗಳನ್ನೇ ಆಗಿವೆ. ಶ್ರೀ ಶಂಕರರು ಇಡೀ ಭಾರತದಲ್ಲಷ್ಟೇ ಅಲ್ಲ, ವಿದೇಶಗಳಲ್ಲಿನೂ ನೇಪಾಳದಲ್ಲಿನೂ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ಹಲವಾರು ಚಕ್ರಗಳನ್ನು ಸ್ಥಾಪನೆ ಮಾಡಿ ವಿಶ್ವಾದ್ಯಂತ ಶ್ರೀಚಕ್ರವನ್ನು ಮಂಗಲಕರ ರೂಪ ಮಾಡಿಕೊಟ್ಟಿದ್ದು ಶ್ರೀಶಂಕರರು. ಇನ್ನು ಒಂದೊಂದು ರೇಖಾಚಿತ್ರದೊಳಗಡೆನೂ ಒಂದೊಂದು ಆವರಣದೊಳಗಡೆನೂ ಯಾವ ದೇವತೆ ಇರ್ತಾಳೆ, ಅವಳ ಕೆಲಸ ಏನು ಅಂತನ್ನುವಂಥ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶುಭಂ ಭೂಯಾತ್.